ಡ್ರೈವರ್ ವೃತ್ತಿ ಮಾಡುವ ಕುಟುಂಬದ ಬಿಪಿಎಲ್ ಕಾರ್ಡ್ ಕೂಡ ರದ್ದಾಗಿದೆ. ಹೀಗಾಗಿ ಜನರ ಆಕ್ರೋಶ ಹೆಚ್ಚಾಗ್ತಾನೆ ಇದೆ. APL ಕಾರ್ಡ್ ಆಗಿ ಪರಿವರ್ತಿಸಿದ್ದಕ್ಕೆ ಜನರು ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಬಳ್ಳಾರಿ ನಗರದ ಟೀಚರ್ಸ್ ಕಾಲೋನಿಯಲ್ಲಿ ಬಿಪಿಎಲ್ ಕಾರ್ಡ್ ರದ್ದಾಗಿದೆ. ಹೀಗಾಗಿ ನಾವು ಬಡವರು, ನಮ್ಮ ವೃತ್ತಿ ಅಂತ ಬಂದ್ರೆ ಡ್ರೈವರ್ ಜೀವನ, ಅಂದ್ರೆ ಚಾಲಕನಾಗಿ ಕೆಲಸ ಮಾಡ್ಕೊಂಡಿದ್ದೀವಿ. ಹೀಗಿದ್ರೂ ಕೂಡ ನಮ್ಮ ಬಿಪಿಎಲ್ ಕಾರ್ಡು ರದ್ದಾಗಿದೆ ಅಥವಾ APL card ಆಗಿ ಮಾರ್ಪಾಡಾಗಿದೆ ಅಂತ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ವರಲಕ್ಷ್ಮಿ ಎಂಬುವವರ ಕುಟುಂಬದ ಬಿಪಿಎಲ್ ಕಾರ್ಡ್ ರದ್ದಾಗಿದೆ. ಸರ್ಕಾರ ಬಡವರ ಬಿಪಿಎಲ್ ಕಾರ್ಡನ್ನ ಕಸಿದುಕೊಳ್ತಾ ಇದೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಮನೆ ಯಜಮಾನ ವೆಂಕಟೇಶ್ ಕೂಡ ತಮ್ಮ ಬೇಸರವನ್ನ ಹೊರಹಾಕಿದ್ದಾರೆ. ಪತ್ನಿ ವರಲಕ್ಷ್ಮಿಗೆ ಬ್ರೈನ್ ಟ್ಯೂಮರ್ ಇದೆ, ಚಿಕಿತ್ಸೆ ಕೊಡೋದಕ್ಕೂ ಕೂಡ ಆಗ್ತಾ ಇಲ್ಲ. ಪತ್ನಿಗೆ ಅನಾರೋಗ್ಯ ಇರೋದ್ರಿಂದ ನಾನು ಡ್ರೈವರ್ ವೃತ್ತಿಯನ್ನ ಬಿಟ್ಟಿದ್ದೇನೆ. ಬಿಪಿಎಲ್ ಕಾರ್ಡ್ನಿಂದ ಬರುವ ರೇಷನ್ ನಂಬಿ ಬದುಕುವ ಪರಿಸ್ಥಿತಿ ನಮ್ದು, ನಮಗೆ ನ್ಯಾಯ ಕೊಡಿಸಿ ಅಂತ ಅಳಲು ತೋಡ್ಕೊಂಡಿದ್ದಾರೆ ವೆಂಕಟೇಶ್.
ರಾಜ್ಯದಲ್ಲಿ ಅನರ್ಹ BPLಗಳನ್ನು ರದ್ದುಗೊಳಿಸಿ ಅವನ್ನ APL ಮಾಡಬೇಕಂತ ರಾಜ್ಯ ಸರ್ಕಾರ ಕೂಡ ಹೊರಟಿದೆ. ಹೀಗಾಗಿ BPL ಕಳೆದುಕೊಂಡಿರುವಂತಹ ಸಾಕಷ್ಟು ಕುಟುಂಬಗಳು ಈಗಾಗಲೇ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ನಾವೀಗ ಸದ್ಯ ಬಳ್ಳಾರಿಯ ಸಿಟಿಯಲ್ಲಿ ಬರುವಂತಹ ಏನು ಟೀಚರ್ ಕಾಲೋನಿ ಇದೆ, ಟೀಚರ್ ಕಾಲೋನಿಯಲ್ಲಿ ಒಂದು ಕುಟುಂಬದ ಮನೆಯಲ್ಲಿ ರಿಯಾಲಿಟಿ ಚೆಕ್ ಅನ್ನು ಕೂಡ ಮಾಡ್ತಾ ಇದ್ದೀವಿ. ನೀವು ಸಹ ಗಮನಿಸ್ತಾ ಇದ್ರಿ, ಈ ಮನೆಯಲ್ಲಿ 3 ಜನ ಇರುವಂಥದ್ದು, ತಂದೆ ತಾಯಿ ಮತ್ತೆ ಅವರು ಏನು ಅವರ ಏನು ವೆಂಕಟ್ ಅಂತ ಏನಿದ್ದಾರೆ ಅವರ ತಾಯಿಯವರು ಇರುವಂಥದ್ದು. ಈಗ ನೀವು ಗಮನಿಸ್ತಾ ಇರುವಂಥವರು ಕೂಡ ಇವರು ಒಬ್ಬರು ಹಾಸಿಗೆ ಹಿಡಿದಿರುವಂಥವ್ರು ಸಾಕಷ್ಟು ತೊಂದರೆಯಲ್ಲಿ ಇದ್ದಾರೆ. ಇವ್ರಿಗೆ BPL 3 ತಿಂಗಳಿಂದ ಪಡಿತರ ಅಕ್ಕಿ ಕೂಡ ಬರ್ತಾ ಇಲ್ಲ. 3 ತಿಂಗಳಿಂದ ಸಾಕಷ್ಟು ಕಷ್ಟದಲ್ಲಿ ಈ ಕುಟುಂಬ ಇದೆ ಅಂತ ಹೇಳ್ಬೋದು. ನೋಡೋಣ, ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ, ಏನು ಹೇಳ್ತಾರೆ ಅಂತ ಹೇಳಿ. ಮೇಡಮ್, ಈಗ ಎಷ್ಟು ತಿಂಗಳಿಂದ ತಮಗೆ ಪಡಿತರ ಅಕ್ಕಿ ಬರ್ತಾ ಇಲ್ಲ?
3 ತಿಂಗಳಿಂದ ಬರವಲ್ತು. ರೇಷನ್ ಇಲ್ಲಂಗೆ ಆಗೈತೆ. ನಮ್ದು ಕಷ್ಟ ಬರ್ತದೆ. ಈಗ ಏನಿಲ್ಲ, ನಮ್ಗೆ ತಿನ್ನೋಕೆ ಇಲ್ಲ, ಹಂಗಾಗೈತೆ.
ಮೇಡಮ್, ಈಗ BPL ಅನ್ನೋದು ಬಹಳ ಇಂಪಾರ್ಟೆಂಟ್. ಈಗ ಅದು ನೀವು ನಿಮ್ಮ ಆರೋಗ್ಯದಲ್ಲಿ ಸಮಸ್ಯೆ ಇದೆ ಅಂತ ಹೇಳಿದ್ರಿ, ಏನು ಸಮಸ್ಯೆ ಇದೆ ನಿಮಗೆ?
ಬ್ರೈನ್ ಟ್ಯೂಮರ್ ಆಗೈತೆ, ಆಪ್ರೇಷನ್ ಆಗೈತೆ. ಈಗ ಅದರಿಂದ ನಾನು ಕೆಲಸ ಮಾಡ್ಕೊಂಡ ಕೂಡ ಆಗೋದಿಲ್ಲ. ಹಂಗೆ ಕುಂತು ಕುಂತು ಇರಬೇಕಾಗ್ತದೆ. ಮನೆಗೆ ಏನಿಲ್ಲ, ಹಂಗಾಗೈತೆ.
ಅದೇ ಸಂಬಂಧಪಟ್ಟಂಗೆ ಅವ್ರ ಯಜಮಾನ್ರು ಇದ್ದಾರೆ, ಅವ್ರನ್ನೇ ಮಾತಾಡ್ಸ್ತಾ ಹೋಗೋಣ. ಸರ್, BPL ಕಾರ್ಡ್ನಿಂದ ಈಗ ನಿಮ್ಮ ಪತ್ನಿಯವ್ರಿಗೆ ಹುಷಾರಿಲ್ಲ ಅಂತ ಹೇಳಿದ್ರಿ, ಅದರಿಂದ ನೀವು ಆಸ್ಪತ್ರೆಗೆ ಹೋದರೆ ಅದು ನಿಮ್ಗೆ ಸ್ವಲ್ಪ ಅನುಕೂಲ ಆಗ್ತಿತ್ತು, ಈಗ ಅದೆಲ್ಲ ಬಂದಾಗಿದೆ, ಏನು ಹೇಳ್ತೀರಾ?
ಈಗೆಲ್ಲ ಅನನುಕೂಲ ಆಗ್ಬಿಟ್ಟದ ಸರ್. ಈಗ BPL card ಇದ್ರೆ ಎಲ್ಲಿ ಹೋಗಿ ತೋರಿಸಿದ್ರೆ ಏನೋ ಫ್ರೀಯಾಗಿ ಮಾಡ್ತಿದ್ದಿರಿ. ಈಗ ಆಕೆಗೆ ಒಂದು ಕಾಯಿಲೆ ಅಲ್ರಿ, ಹಾರ್ಟ್ ಪ್ರಾಬ್ಲಮ್ ಆಗೈತೆ ಸರ್, ಕಿಡ್ನಿ ಪ್ರಾಬ್ಲಮ್ ಆಗೈತೆ, ಲಾಸ್ಟಿಗೆ ಬ್ರೈನ್ ಆಪ್ರೇಷನ್ ಮಾಡಿಸಿವಿ ಸರ್. ಅದಕ್ಕಾಗಿ ಅವ್ರೇನು ಕೆಲಸ ಕೂಡ ಮಾಡ್ಕೊಂಡಂಗಿಲ್ಲ ಸರ್, ಮನ್ಯಾಗ ಬಟ್ಟೆ ಕೂಡ ಹೋಗಂಗಿಲ್ಲ. ಈಗ ಅಡುಗೆ ಗಿಡಿಗೆ ಎಲ್ಲ ನಾನೇ ಮಾಡ್ಬೇಕು ಸರ್. ಈಗ ಆಕೆಗೆ ಸಪೋರ್ಟ್ ಇದ್ದು ಮನ್ಯಾಗ ನೋಡ್ಕೊಂತಿದ್ದೀನಿ ಸರ್. ಭಾಳ ತೊಂದರೆ ಆಗ್ಬಿಟ್ಟದ. 2000 ಕೂಡ ಗೃಹಲಕ್ಷ್ಮಿದು ಆಗ್ತೀವಿ ಅಂದ್ರೆ ಸರ್, ಅದನ್ನು ಇಲ್ಲಿ ತನಕ ಏನೂ ಒಂದು ರೂಪಾಯಿ ಬಂದಿಲ್ಲ ಸರ್ ನಮಗೆ.
ಸರ್, ಈಗ BPL card ರದ್ದಾಗಿದೆ ಅಂತ ತಿಳಿದ ತಕ್ಷಣ ನಿಮ್ಗೆ ಎಷ್ಟು ಶಾಕ್ ಆಯ್ತು ಅಂತ?
ಭಾಳ ಶಾಕ್ ಆಗೈತೆ ಸರ್. ನಾನು ಹೋಗಿ ಫುಡ್ ಆಫೀಸ್ಗೆ ಹೋಗಿ ಕೇಳೀನಿ ಸರ್, ಏನು ಸರ್ ನಾವು ಡ್ರೈವರ್ ಕೆಲಸ ಮಾಡ್ತೀನಿ, ಬೇಕಂದ್ರೆ ಸುತ್ತಮುತ್ತ ಎಲ್ಲರಿಗೂ ಎಂಕ್ವೈರಿ ಮಾಡ್ಕೊಳ್ರಿ, ಮಾಡ್ಕೊಂಡು ನಮ್ಗೆ ಏನು ಐತೆ ಅಂತಂದ್ರೆ ನೀವು ಕಟ್ ಮಾಡಿದ್ರೆ ಚೆನ್ನಾಗಿರ್ತದೆ ಸರ್, ಈ ಟೈಪ್ ಮಾಡಿದ್ರೆ ಹೆಂಗಿರ್ತದೆ ಅಂತಂದರೆ ನಾವೇನು ಮಾಡೋದಾಯ್ತಪ್ಪ, ನೀನು ಟ್ಯಾಕ್ಸ್ ಕಟ್ಟೋದಂತ ಬಂದದ, ಟ್ಯಾಕ್ಸೇ ಇಲ್ಲ ಅದ ತಿಂಬಾಕಿಲ್ಲ ಅಂದಾಗ ಟ್ಯಾಕ್ಸ್ ಎಲ್ಲದ ಕಟ್ತೀವಿ ಸರ್, ಏನು ಮಾತಾಡ್ತೀರಿ ನೀವು ಅಂತಂದರೆ ಒಂದು ಅರ್ಜಿ ಕೊಡಂದ್ರು. ಈಗ ಅರ್ಜಿ ಕೊಟ್ಟಿವಿ ಸರ್, ಅರ್ಜಿ ಕೊಟ್ಟು ಬಂದ್ವಿ, ಎಲ್ಲ ಇದು ಮಾಡ್ತೀವಿ ಅಂತಂದರು. ಇಲ್ಲಿ ತನಕ ಏನಿಲ್ಲ ಸರ್.
ಸರ್, ಈಗ ಸಿದ್ದರಾಮಯ್ಯ ಅವರು ಹೇಳಿದ್ರು ಬಡವ್ರ ಜೊತೆಗೆ ಇರ್ತೀವಿ, ನಾವೆಲ್ಲ ಸರಿಯಾಗಿ ವ್ಯವಸ್ಥೆ ಮಾಡ್ತೀವಿ ಅಂತ. ನಿಜವಾದಂಥ ನಿಮ್ಗೆ ತಲುಪಬೇಕಾಗಿತ್ತು, ಈಗ ನಿಮ್ಗೆ ಸಿಗ್ತಾ ಇಲ್ಲ, ಏನು ಹೇಳಕ್ಕೆ ಇಷ್ಟಪಡ್ತೀರ?
ಸರ್, ಇಷ್ಟು ದಿವಸ ನಾವು ಸಿದ್ದರಾಮಯ್ಯ ಅವರು ಅಂದರೆ ಒಂದು ದೇವ್ರಂತ ಇಟ್ಕೊಂಡಿದ್ದೀವಿ ಸರ್ ನಾವು. ಈಗ ನಮಗೆ ಬೇಜಾರಾಗ್ಬಿಟ್ಟ ಸರ್. ಈಗ ಕಾಂಗ್ರೆಸ್ ಅವ್ರು ಬಂದು ನಮ್ಗೆ ಓಟ್ ಅಂದರೆ ಕೂಡ ನಾವು ಎದಕ್ಕಪ್ಪ ಹಾಕೋದು, ಇದ್ದಿದ್ದನ್ನು ಕಸ್ಕೊಳಕಚ್ಚಾರ ಅವರು, ಇಲ್ಲಿದ್ದನ್ನು ಕೊಡೋದು ಬಿಟ್ಟು ಇದ್ದಿದ್ದು ಕಸ್ಕೊಂಬಿಡಕಚ್ಚಾರ ಸರ್ ಅವರು. ಈಗ ಏನು ಮಾಡ್ಬೇಕು ಸರ್, ಯಾರಿಗೆ ಕೇಳ್ಬೇಕು ನಾವು? ಯಾವ ಅಧಿಕಾರಿಗಳು ಕೇಳಿದ್ರು ಯಾರು ಮಾತು ನಮ್ಗೆ ಸಮಾಧಾನ ಹೇಳ್ತಾ ಇಲ್ಲ ಸರ್.
ಈಗ ನಿಜವಾಗಿ ಸಿಗ್ಬೇಕಾಗಿರುವಂಥವ್ರಿಗೆ ಸಿಗ್ತಾ ಇಲ್ಲ, ಸಿಗದೆ ಇರೋರು ಸಿಗ್ತಾ ಇದೆ ಅಂತ
ಹೌದು ಸರ್, ಸಿಗ್ತದೆ ಸರ್.
ಏನು ಹೇಳ್ತಾರೆ ಅಧಿಕಾರಿಗಳು ಹೋದಾಗೆಲ್ಲ?
ಏನಿಲ್ಲ ಸರ್, ಏನೋ ನೀವು ಟ್ಯಾಕ್ಸ್ ಕಟ್ಟಿರಿ ಇದೇ ಇದೇ ಮಾತಂತಾರೆ ಸರ್ ಅವರು. ಏನು ಸರ್ ನೀವು ಎಂಕ್ವೈರಿ ಮಾಡಿರಿ ಸರ್, ಟ್ಯಾಕ್ಸ್ ಕಟ್ಟಾಗ ಎಲ್ಲೈತೆ ನಿಮ್ಮ ರೆಕಾರ್ಡ್ನಲ್ಲಿ ನೋಡಿದ್ರೆ ಗೊತ್ತಾಗ್ತದಲ್ಲ ಸರ್ ಅಂತಂದ್ರೆ, ಅದೆಲ್ಲ ನನಗೆ ಗೊತ್ತಿಲ್ಲಪ್ಪ, ನೀವು ಅದಕ್ಕೆ ಅರ್ಜಿ ಕೊಟ್ಟೋಗು ಚೆಕ್ ಮಾಡ್ತೀವಿ ಅಂತಂದ್ರೆ.
ಸರ್, ಈಗ ತಮ್ಮದು BPL ರದ್ದಾಗಿದೆ, ಈಗ APL ಮಾಡಿದ್ದಾರೆ. ಈಗ ಕೊನೆಯದಾಗಿ ನೀವು ಸರ್ಕಾರಕ್ಕೆ ಏನಂತ ಮನವಿ ಮಾಡ್ಕೊಳ್ತೀರಿ?
ಏನು ಮಾಡ್ತೀವಿ ಸರ್, ನಮ್ಗೆ BPL ಮಾಡಿಕೊಡ್ರಿ ಅಂತ ನಾವು ಬೇಡ್ಕೊಳಕತ್ತೀವಿ ಸರ್, ಅದು ರಿಕ್ವೆಸ್ಟ್ ಮಾಡಕತ್ತೀವಿ. ಅವ್ರೇನೋ ದಯದಿಂದ ಮಾಡಿದರೆ ಏನೋ ಉಳ್ತೀವಿ ಸರ್ ನಾವು. ಈಗ ನಮಗೂ ಈಗ 59 ವರ್ಷ ಬಂದ್ಬಿಟ್ಟು ಸರ್, ನಮಗೂ ದುಡಿಯೋಕೆ ಆಗಂಗಿಲ್ಲ. ಈಗಾಗಲೇ ಕಣ್ಣು ಕಾಣೋದು ಕಡಿಮೆ ಆಗೈತೆ, ಕಾಲು ಇಲ್ಲಿ ಎಲ್ಲ ಇದಾಗ್ಯಾವ ಸರ್.
ಇದಿಷ್ಟು ಏನಂದರೆ ಅವರ ಮಾತಾಗಿರುವಂಥ, ಈಗಾಗಲೇ ಸಾಕಷ್ಟು ಸಮಸ್ಯೆಯಲ್ಲಿದ್ದೀವಿ, ನಮಗಾಗಲೇ ವಯಸ್ಸು ಕೂಡ ಆಗಿದೆ, ನಾನೊಬ್ಬ ಲಾರಿ ಚಾಲಕರಾಗಿ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀನಿ, ಹೀಗಾಗಿ ಸಾಕಷ್ಟು ಸಮಸ್ಯೆಯಲ್ಲಿದ್ದೀನಿ. ಆದಷ್ಟು ಬೇಗ ಈಗೇನು BPL ಇರುವಂಥದ್ದು APL ಆಗಿದೆ, ನಮಗೆ ಮತ್ತೆ BPL ಮಾಡಿಕೊಟ್ರೆ ನಮ್ಮ ಕುಟುಂಬಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ TV5 ಜೊತೆಗೆ ಮಾತನಾಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, TV5 Ballari.
ಮುಂದಕ್ಕೆ ಹೋಗ್ಬೇಡ್ರಿ.